ಇಟ್ಕೊಡೆ ಫಸ್ಟು.
ಹಾಗ ಹೊಡ್ದ.
ಎಲ್ಲ ಹೊಸ ಬಿಟ್ಟಂಕ ನಾವು ನಾವು ನಾಲ್ಕು ಹಾಕೊಂಡು ಕೊಡ್ತೀನಿ ಬ. ಏನ
ಪೋಲ್ ಮುರಿತೀಯ ಅಂದಿದ್ದು. ಸ್ಲಮ್ಮು, ನೀನು ಅವನಿಗೆ ಹೊಡೆದ್ರೆ ನಿನಗೆ ಕೇಳಿದ್ದ ಎಣ್ಣೆ. ಹ್ಞೂ, ಹೊಡಿ ಅವನಿಗೆ.
ಇದೇನ ಇದೆಯಾ?
ಹೊಡಿಯ, ಹೊಡಿ ಹೊಡಿ ಹೊಡಿ, ಹೇಳ್ತೀನಿ, ಹೊಡಿ ಹೊಡಿ.
ಹಾಂ
ಹೊಡ್ದ.
ಹಾಂ ಹೊಡಿತೀನ?
ಹೊಡಿ, ಒಂದು ಆವಾಜ್ ಬಿಡಿ, ಹೇಳ್ತೀನಿ.
ಹಾಂ ಏನ್ಲ?
ಎಲ್ಲ
ಹಾಂ ಏನು ನಮ್ಮನ್ನ ಹಾಕಿ ಮಾಡಕ್ಕೆ ಬರ್ತಿತ್ತಲ್ಲ, ಕೊಯ್ದಾಕ್ಬಿಡ್ತೀನಿ ಆಟ.
ಏನ ಕೊಯ್ದಾಕ್ಬಿಡ್ತೀನಿ ನಮ್ಮನ್ನು ಮತ್ತೆ.
ಹೊರಗೆ ಹೇಳು.
ಇಡ್ಕೆ ಹೊಡೆದ್ರೆ ಒಂದು ನಿಮ್ಮಲ್ಲು,
ಹಾಂ
ಇಡ್ಕೆ ಹೊಡೆದ್ರೆ ಒಂದು ನಿಮ್ಮಲ್ಲು,
ಇದೇ ಮಾತು.
ಹಾಂ, ಹೊಡಿ.
ಹಾಂ
ಇಡ್ಕೆ ಹೊಡೆದ್ರೆ ಒಂದು ನಿಮ್ಮಲ್ಲು,
ಫಸ್ಟ್ ಪ್ಯಾಂಟ್ ಮ್ಯಾಕ್ ಎತ್ಕ
ಇಡ್ಕೆ ಹೊಡೆದ್ರೆ ಒಂದು ನಿಮ್ಮಲ್ಲಿ ಕೊಡಿಸ್ತೀನಿ,
ಇಕ್ಕು
ಕೊಡಿಸ್ತೀನಿ ನಿಮ್ಮಲ್ಲ.
ಇಕ್ಕೋ ಫಸ್ಟ್ ಇಕ್ಕೋ.
ಇಡ್ಕೆ ಹೊಡಿಬೇಕಲ್ಲ, ಇಟ್ಕ ಪಕ್ಕದ ಸೀನಿಲ್ಲ, ಕೊಡಿಸ್ತೀನಿ.
ಹಾಂ ಹಾಂ
ಇಡ್ಕೆ ಹೊಡೆಯೋದ
ನನಗೆ ಹಿಮಾಲ ಬೇಡ, ಏನೋ ಬೇಡ, ನಾ ಇಟ್ಕೆ ಹೊಡಿತೀನಿ, ನೀನೇ ಒಂದು ಇಟ್ಕೆ ಹೊಡಿಬೇಕು. ಆಗುತ್ತಾ?
ನಾ ಹೊಡೆಯಲ್ಲ, ನಾ ಹೊಡೆಯಲ್ಲ, ನಾನು ಇಟ್ಕೆ ಹೊಡೆಯಲ್ಲ, ಆಗಲ್ಲ.
ಹಾಂ ಆಗುತ್ತಾ? ಆಗುತ್ತಾ? ಹಾಂ
ನೀನು ಹೊಡಿ ಫಸ್ಟ್.
ಬೇಕಾದ್ರೆ ಒಂದು ಐನೂರು ರೂಪಾಯಿ ಚಾಲೆಂಜ್ ಕಟ್ಟು ಬೇಕಾದ್ರೆ ಹಾಕ್ತೀನಿ. ಕಣ ಕಣದ ಕೇಸರಿ ತಾಜಾ ಅವೆಲ್ಲ ಬೇಡ ನಿಮಗೆ.
ಕನಕನ ಕೇಸರಿ
ಕನ ಕನಕ್ಕೆ ಕನ ಕನಕ್ಕೆ
ಕಣ ಕಣಕ್ಕೆ ಇಂಡಿಯನ್ ಬಿಡು. ಹೇಳ್ತೀಯಾ? ಸಂಜೆಗೆ ಫುಲ್ ವ್ಯವಸ್ಥೆ ನಿಂದ.
ನಿಂದು ನಿಂದು
ಹಾಂ ಹೊಡಿತೀನಿ, ಆಗುತ್ತಾ?
ನಿಂದು ನಿಂದು
ಹಾಂ ಆಗುತ್ತಾ?
ಇಟ್ಕೆ ಹೊಡೆ ಫಸ್ಟು.
ಹಾಗ ಹೊಡ್ದ.
ತೋಲ್ ಕೊಡು, ಮುಖ ಮುಚ್ಕೊಂಡು
ತಗ ನೀನು.
ಹೇಳಲೆ, ಆರು ಇಂಚ್ ಇಟ್ಕೆ ಹೊಡಿಯನು.
ಆರು ಇಂಚು ಇಡ್ಕೆ ಹೊಡೆಯೋ.
ಹೆಂಗ ಇಲ್ಲೇ ಟಾರ್ಪಲ್ ಐತೆ, ಟಾರ್ಪಲ್ನ ಕೈ ಸುತ್ಕೊಂಡು ಹೊಡಿಬೋದೆಲ್ಲ.
ಏ ಸತ್ತೋಗ್ಬೇಕಷ್ಟೇ.
ಹೊಡಿಬೋದು ಹೊಡಿಬೋದು,
ಅವನು ಯಾಕೆ ಸುಮ್ಮನೆ
ತೋಲು ಕೊಡ್ತೀನಿ.
ಟವಲ್ ಕೊಡ್ತಾನಂತೆ, ಆರು ಇಂಚ್ ಇಟ್ಕೆ ಹೊಡಿಯಲಿ.
ಗಣಪತಿ ಬತ್ತೈತೆ ಅವನು ಸುಮ್ಮನೆ ಹಚ್ಕೆಟವ ಗಣಪತಿ ಕುಂಡಿಸ್ಬರಂಬ. ಅವನು ನಾನು ಇಂಚ್ಕೆ ಇಡ್ಕೆ ಆಬ ನೋಡಿತಾನೆ ಅವನು. ಹೊಡೆಯಲ್ಲ ನಾನೇ ಅವನು ಅವನು ಐವತ್ತು ಸಾವಿರ ಕೊಡ್ತೀನಿ, ಹೊಡೆಯಲ್ಲ.
ಆಯ್ತು ಹೊಡಿತೀನಿ, ಹೊಡಿ ನೀನೆ.
ಹೊಡಿತೀಯ? ನಾನು ಹೊಡೆಯಲ್ಲಪ್ಪ.
ಏ ವಡ ನಿಮ್ಮ
ನಿಮ್ಮ ಅಪ್ಪನ ಯಾಕೆ ನಾಲ್ಕು ಇಂಚ್ ಇಟ್ಕೆ ಹೊಡೆದು ಕೈಯೆಲ್ಲ ಅವನ ಮೂದ ಕೈಯೆಲ್ಲ ನೋವು ಬರ್ತಿದಾವೆ.
ಹೊಡಿಬೋದು ಹೊಡೆ. ಗಣಪತಿ ಬಂತು.
ಲಾ ಎಲ್ಲ ಹೊಸ ಬಿಟ್ಟಂಕ ನಾವು ನಾವು ನಾಲ್ಕು ಹಾಕೊಂಡು ಕೊಡ್ತೀನಿ ಬ.
ಹ್ಞೂ ಸುಳ್ಳ ಕರೆಸಿ ಆ ಮನೆ ಕೈ ಹಾಕಲ್ಲ ಸಾಕು.
ಕಾಲು ಸೋರ್ತೈತೆ.
ಸುಳ್ಳ
ಹೋತೈತೆ ಕಡೆ.
ಬಿಡ್ರ ಬೇಡ ಅದು.
ಇದು ಎಂತದಲ್ಲ ಇದು?
ನಿಂದು ಊಟ
ನಮ್ಮನ್ನ ಅಲ್ಲಿ ಹೊಡೆಯಕ್ ಹೋಗಿ ಇಲ್ಲಿ ಬಂದಲ್ಲ.
ಲಾ ಹಿಂಗ ಅಡ್ಡ ಕಟ್ಕೊಂಡಾರ್ ಕಳ್ಳ ಇದೇನ
ಅಲ್ಲ, ನಿಂದು ಊಟ
ಅದೇ ಸಂಬ ಎಲ್ಲಿ ತಗ ಬೋಲು ಇಲ್ಲ ಬೋಲು
ಫುಲ್ಲಾಗಿ
ಎಲ್ಲ ಸಮ ಬೋಲು
ಮದುವೆ ಬೇಕಾಗಿ ಅಲ್ಲಿ ಕಣ ಕಂಬಲ್ಲಿ
ಎಲ್ಲ
ಮಾಡ್ಕೊಂಡೆ.
ಚುಚ್ಚುದೇನ ಕಣ.
ಎಲ್ಲಿ ಐತಲ್ಲ
ಅಲ್ಲಿ ಅದು ಓ
ಯಾವ್ದು
ಅದೇ ಕಂಬ ಅಲ್ಲಿ ಕಂಬ ಅಲ್ಲಿ ಅಲ್ಲಿ ನೋಡ ಕಂಬ ಅಲ್ಲಿ ರತ್ಕಳ್ಳ ಕಂಬ.
ಕಂಬ ಸುತ್ತಲ್ಲ ಅಟ ಎಣ್ಣೆ ಹೋಗ
ಟೀ ಕೊಡು,
ಎಣ್ಣೆ ನಿಮ್ಮ ಮಗುನ್ ಸುಮ್ಮನೆ ಎಣ್ಣೆ ಅಲ್ಲ ಹೋಗ ಅವನ ಊರು ಎಣ್ಣೆ ಅಲ್ಲ ಹೋಗ ಅವನ ಪ್ಯಾಂಟ್ ಅದ್ದು ಅದತ್ತಲ್ಲ ಗಾಡಿಗೆ ಹೋಗು
ಟೀ ಕೊಡು ತುಮೆ. ಯಾವೆಣ್ಣೆ ಯಾವೆಣ್ಣೆ ಯಾವ ಗಾಡಿಗೆ?
ಗಾಡಿ ತೆಗ್ಕೊಂಬಿಡ
ನಾನು ಹಂಗೆ ಹೋಗ್ತೀನಿ.
ತರಗಲ ನಿಮ್ಮ ಅವ್ವನ್ ಸುಳ್ಳು ನಿನ್ ಗಾಡಿ ತರ
ನಂಗೆ ಗಾಡಿ ಕೀ ಕೊಟ್ಟು ಎಲ್ಲ ಹಾಕೊಂಡ್ ಬರ್ತೀನಿ. ಯಾಕೆ
ತಾಮರಗ ನಿಮ್ಮ ಅವ್ವನ್ ಒಳ್ಳೆ ಮಗನೇ ಏ ಹೋಗ ನಿಮ್ಮ ಅವ್ವನ್
ಕಾಲು ಹಾಕೊಂಡ್ ಬರ್ತೀನಿ ನಾನು. ಆಗ ನಿಮ್ಮ ಹೋಗಲ್ಲ ಹೋಗಲ್ಲ, ಹಂಗೆ ಹೋಗ್ತೀನಿ ಶಾರ್ಟ ನಾನು.
ಜಲ್ದಿ ಬರ್ಲಿಲ್ಲ ಅಂದ್ರೆ ಜಲ್ದಿ ಗಾಡಿ ತುಂಬ.
ಆಟಾರ ಕೊಡಿ,
ನಿಮ್ಮ ಅವ್ವನ ಅಲ್ಲಿ ಏನು ತಿರುಗಿ ನೋಡ್ತಿ ಶರ್ಟ್ ಅಲ್ಲಿ
ಆಟಾರ ಕೊಡಿ.
ತಾಮರಗ ನಿಮ್ಮ ಅವ್ವನ್ ಸೋಳೆ ಮಗನೇ.
ನಿಮ್ಮ ಹಂಗೆ ಹೋಗ್ತೀನಿ ಶಾರ್ಟ.